Hello hi friends, ಎಲ್ಲರೂ ಹೇಗಿದ್ದೀರಾ? Welcome back to Saru blogs Kannada. ಇವತ್ತು ನಾನು hesarukalina vade ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ ಥರ ಮಾಡ್ತಾಯಿದ್ದೀನಂತ ನಿಮಗೆ ತಿಳಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಹೆಸರು ಕಾಳನ್ನು ಒಂದು 5 ಅವರು ನಾನು ನೆನೆಟ್ಕೊಂಡಿದ್ದೆ ಫ್ರೆಂಡ್ಸ್. ಜಾಸ್ತಿ ನೆನೆಟ್ಕೊಳ್ಬಾರ್ದು, ಮಿನಿಮಮ್ ಅಂದರೆ 5ರಿಂದ 6 ತಾಸು ನೆನೆಟ್ಕೋಬೇಕು. ನಂತರ ಒಂದು ಮಸಾಲೆನ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಮಿಕ್ಸರ್ ಜಾರಲ್ಲಿ ಒಂದು ದೊಡ್ಡ ಸೈಜಷ್ಟು ಈರುಳ್ಳಿನ ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೋಬೇಕು. ನಂತರ ಒಂದು ಶುಂಠಿನ ಹಾಕ್ಕೋಬೇಕು, 1 ಇಂಚಿಯಷ್ಟು. ನಂತರ ಒಂದು 4 ಹಸಿಮೆಣಸಿನ್ಕಾಯನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೋಬೇಕು. ನಂತರ ಜೀರಿಗೆ ಕೂಡ ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಇದನ್ನು ಕ್ಲೋಸ್ ಮಾಡಿಬಿಟ್ಟು ತರಿ ತರಿಯಾಗಿ ರುಬ್ಕೋಬೇಕು. ಸಣ್ಣ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು ಈ ಥರ ನೋಡಿ. ನಂತರ ಇದನ್ನು ಪಕ್ಕಕ್ಕೆ ಎತ್ಬಿಟ್ಬಿಟ್ಟು ಅದೇ ಜಾರಲ್ಲಿ ನಾನು ಹೆಸರು ಕಾಳನ್ನು ನೀರಿಲ್ಲಾಗೆ ನಾವು ತೆಕ್ಕೋಬೇಕು. ನೀರು ಏನಿರಬಾರ್ದು ಅದರಲ್ಲಿ. ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರಿ ತರಿಯಾಗಿ ಅದನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ಥರ ರುಬ್ಕೊಂಡು ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೋಬೇಕು. ನೋಡಿ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ, ಸೊ ಅದು ಗಟ್ಟಿಯಾಗಿರುತ್ತೆ. ನಾವು ಇದೇ ಥರ ಹಾಕಬೇಕು, ನೀರು ಮಿಕ್ಸ್ ಮಾಡಬಾರ್ದು, ನೀರು ಏನೂ ಇರಬಾರ್ದು ಇದರಲ್ಲಿ. ನೋಡಿ ಈ ಥರ ಇದೇ ಥರ ಉಳಿದಿರೋ ಹೆಸರು ಕಾಳನ್ನು ಕೂಡ ತರಿ ತರಿಯಾಗಿ ರುಬ್ಕೊಂಡು ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಮೂವರು ಇದೀವಲ್ಲ, ಸೊ ಮೂವರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಇದನ್ನೇ ಕ್ವಾಂಟಿಟಿ ಜಾಸ್ತಿ ಮಾಡಿದರೆ ಆಯಿತು. ನೋಡಿ ಇವಾಗ ಎಲ್ಲ ಮಿಕ್ಸರ್ ಜಾರಿಗೆ ಹಾಕಿದೆ ಫ್ರೆಂಡ್ಸ್. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಕೈಯಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಕೈಯಿಂದ ಈ ಉಂಡೆ ಕಟ್ಟಬೇಕು ಫ್ರೆಂಡ್ಸ್. ಆವಾಗ ನಮಗೆ ಪರ್ಫೆಕ್ಟಾಗಿ vade ಅನ್ನೋದು ಬರುತ್ತೆ. ನಂತರ ಇದಕ್ಕೆ ನಾನು ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಮಿಕ್ಸರ್ ಜಾರಲ್ಲಿ ಹಾಕಿದ್ದೆ. ಸೊ ಇವಾಗ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ನಂತರ ನಾವು ತರಿ ತರಿಯಾಗಿ ರುಬ್ಕೊಂಡಿರುವ ಮಸಾಲೆ ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು ನಾವು ಈ ಟೈಮಲ್ಲಿ. ಸೇರಿಸ್ಕೊಂಡ ನಂತರ ಕೈಯಿಂದ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಈ ಮಸಾಲೆ ಎಲ್ಲ ಅದಕ್ಕೆ ಹೆಸರು ಕಾಳಿಗೆ ಹಚ್ಕೋಬೇಕು ಫ್ರೆಂಡ್ಸ್. ಅದೇ ಥರ ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ನೋಡಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಉಂಡೆಯನ್ನು ಕಟ್ಟಬೇಕು ಫ್ರೆಂಡ್ಸ್. ಇವಾಗ ಮತ್ತೊಂದು ಕಡೆ ಒಂದು ಕಡಾಯಲ್ಲಿ ಎಣ್ಣೆನ ಗರಂ ಮಾಡೋಕ್ಕೆ ಇಟ್ಟಿದ್ದೀನಿ. ಅದು ಗರಂ ಆಗೋಷ್ಟರಲ್ಲಿ ನಾವು ವಡೆನ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ ನೋಡಿ ನಾನು. ಇವಾಗ ಸ್ವಲ್ಪ ಸ್ವಲ್ಪನೇ ಉಂಡೆ ಥರ ಮಾಡಿಕೊಂಡು ಅದನ್ನು ಕೈಯಿಂದ, ಎರಡು ಕೈಯಿಂದ vade ಸೈಜ್ಗೆ ತಂದ್ಕೋಬೇಕು ಫ್ರೆಂಡ್ಸ್. ಸೊ ನೋಡಿ, ಸ್ವಲ್ಪ ಲೈಟಾಗಿ ಈ ಥರ ಹೊತ್ಕೊಳ್ಬೇಕು. ಸೈಡ್ಗೆಲ್ಲ ಚೆನ್ನಾಗಿ ರೌಂಡ್ ಶೇಪ್ ಬರೋ ತನಕ ಹೊತ್ಕೋಬೇಕು ಫ್ರೆಂಡ್ಸ್. ಲೈಟಾಗಿ, ಜಾಸ್ತಿ ಒತ್ತಕ್ಕೆ ಹೋಗ್ಬಾರ್ದು, ಲೈಟ್ ಇಷ್ಟೇ ಸುಮ್ಮನೆ ಒಂದು ಪ್ರೆಸ್ ಮಾಡಿದರೆ ಆಯಿತು, ನಮಗೆ vade ಶೇಪ್ ಬಂದಿರುತ್ತೆ. ಈ ಥರ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಇದೇ ಥರ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ ಫ್ರೆಂಡ್ಸ್. ಅದಾದ ನಂತರ ಎಣ್ಣೆಲಿ ಹಾಕಿ ಹುರ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಕೂಡ ಹೀಗೆ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೊಂದಾಗಿದ್ದಾವೆ ನೋಡಿ ನನಗೆ. ಇವಾಗ ಎಣ್ಣೆ ಕೂಡ ಸ್ವಲ್ಪ ಗರಂ ಆಗಿದೆ, ಬನ್ನಿ ಹುರ್ಕೊಳ್ಳೋಣ. ಇವಾಗ ಒಂದೊಂದನ್ನೇ ವಡನ ತೊಗೊಂಡು ಎಣ್ಣೆಯಲ್ಲಿ ಬಿಡಬೇಕು, ನಿಧಾನಕ್ಕೆ ಬಿಡಬೇಕು ಫ್ರೆಂಡ್ಸ್. ಎಣ್ಣೆ ಜಾಸ್ತಿ ಗರಂ ಆಗಿರಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಗರಂ ಮಾಡ್ಕೋಬೇಕು. ನಂತರ ನಿಮ್ಗೆ ಅದು ಕಡಾಯಲ್ಲಿ ಎಷ್ಟು ಇಡುತ್ತೆ ಅಷ್ಟು ನಾನು ನಾಲ್ಕು ನಾಲ್ಕನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಹಾಗೇ ಬಿಡಬೇಕು ಫ್ರೆಂಡ್ಸ್, ನಾವು ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು ಬೇಗ. ಸೊ ಒಂದು ನಿಮಿಷ ಹಾಗೆ ಬಿಟ್ಟರೆ ಒಂದು ಕಡೆ ಚೆನ್ನಾಗಿ ಹುರ್ಕೊಳ್ಳುತ್ತೆ. ನೋಡಿ, ಇವಾಗ ಒಂದು ನಿಮಿಷ ಕಾಲ ಬೇಯ್ದಿದೆ ಚೆನ್ನಾಗಿ. ಇವಾಗ ಒಂದೊಂದು ಅದನ್ನೇ ನಾವು ಈ ಥರ ಚೌಟಿಂದ ಟರ್ನ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದೊಂದು ವಡೆನ ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ಲ, ಇದೇ ಥರ ಇನ್ನೂ ಸ್ವಲ್ಪ ಕಲರನ್ನು ಚೆನ್ನಾಗಿ ಡಾರ್ಕ್ ಆಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಹುರ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹಸಿ ಸ್ಮೆಲ್ ಅದೇ ಥರ ಇರುತ್ತೆ. ಸೊ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ನಮ್ಗೆ ಯಾವುದೇ ಹಸಿ ಸ್ಮೆಲ್ ಇರೋಲ್ಲ.
ನೋಡಿ, ಇದೇ ಥರ ಒಂದು 5 ನಿಮಿಷಗಳ ಕಾಲ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹುರ್ಕೊಂಡ್ರೆ ನಮಗೆ ವಡೆಗಳು ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು 3 ನಿಮಿಷ ಹಾಗೆ ಬೇಯಿಸಿದ್ದೀನಿ. ಕಲರ್ ಯಾವ ಥರ ಟರ್ನ್ ಆಗಿದೆ ಅಂತೇಳಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ನೋಡಿ, ಎಲ್ಲ ವಡೆನೂ ಎತ್ತಿಟ್ಕೊಂಡ ನಂತರ ಉಳಿದಿರೋ ವಡೆನೂ ಕೂಡ ನಾನು ಇಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಸೇಮ್ ಅದೇ ಪ್ರಾಸೆಸ್ಸಲ್ಲೇ ಬೇಯಿಸ್ಕೊಂಡ್ರೆ ನಮಗೆ vade ಅನ್ನೋದು ರೆಡಿ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಇವು ಕೂಡ ನಮಗೆ ಕಲರ್ ಯಾವ ಥರ ಚೇಂಜ್ ಆಗ್ತಿದೆ. ಇನ್ನು ಆಯಿತು ಫ್ರೆಂಡ್ಸ್, ಇಷ್ಟು ಸುಟ್ಕೊಂಡ್ರೆ ನಮಗೆ ವಡೆಗಳನ್ನೋದು ರೆಡಿ ಆಯಿತು. ಇವಾಗ ಫೈನಲ್ ಆಗಿ ಎಲ್ಲ ವಡೆಗಳು ಯಾವ ಥರ ಬಂದಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಬಂದಿದೆ ಅಂತ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ನೀವು ಗ್ಯಾರಂಟಿಯಾಗಿ ನಿಮ್ಮ ಮನೇಲಿ ಟ್ರೈ ಮಾಡಿ, ಓಕೆನಾ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ಲೈಕ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ವಿಡಿಯೋ ಅನ್ನೋದು ಹೋಗುತ್ತೆ. ಪ್ಲೀಸ್ ನೀವು ಅದೊಂದೇ ನನಗೆ ಹೆಲ್ಪ್ ಮಾಡಿದಾಗೆ. ನೋಡಿ, ಒಂದು ವಡೆನ ತೊಗೊಂಡು ನಾನು ಈ ಥರ ಮಾಡಿ ತೋರಿಸ್ತಿದ್ದೀನಿ, ಒಳಗಡೆ ಯಾವ ಥರ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.